ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಮನೆಯಲ್ಲಿ ಮಿತಿ ಮೀರಿದ ಸ್ಪರ್ಧಿಗಳ ವರ್ತನೆ, ಬಿಗ್ ಬಾಸ್ಗೆ ಹೊಡೆದಾಟ ಬಡಿದಾಟವೇ ಟಿಆರ್ಪಿ ಕಂಟೆಂಟ್ ಆಗ್ತಾ ಇದೆಯಾ ಏನೋ ಗೊತ್ತಿಲ್ಲ. ವ್ಯಕ್ತಿತ್ವಗಳ ಆಟದಲ್ಲಿ ತಮ್ಮ ವ್ಯಕ್ತಿತ್ವವನ್ನೇ ಮರೆತು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಲು ಹೋಗಿ ಸೇವಕಿಯಿಂದ ಒದೆ ತಿಂದ್ಲ ಅಶ್ವಿನಿ ಗೌಡ. ಸ್ಪರ್ಧಿಗಳು ಮನಸ್ಸಿಗೆ ಬಂದಂತೆ ಚೀರಾಡ್ತಾ ಹೊಡೆದಾಡ್ತಾ ಇದ್ರು ರಾಜರಾಕ್ಷಸ ಸುದಿ ಕೈ ಕಟ್ಕೊಂಡು ಕುಳಿತಿದ್ದು ಎಷ್ಟು ಸರಿ? ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರೆ ನಿರ್ದಾಕ್ಷಿಣ್ಯವಾಗಿ ಬಿಗ್ ಬಾಸ್ ಮನೆಯಿಂದ ಬಿಗ್ ಬಾಸ್ ಹೊರಹಾಕ್ತಾರೆ. ಈ ಜಡೆ ಜಗಳಕ್ಕೆ ಏನ್ ಮಾಡ್ತಾರೆ ಬಿಗ್ ಬಾಸ್? ಕಳೆದ ಸೀಸನ್ನಂತೆ ಲಾಯರ್ ಜಗದೀಶ್, ರಂಜಿತ್ನಂತೆ ಈ ಬಾರಿ ಹೊರ ಹೋಗುವವರು ಯಾರು? ಒಂದು ವಾರದಿಂದ ಬೇಕು ಬೇಕು ಅಂತಲೇ ಖ್ಯಾತಿ ತೆಗಿತಾ ಇದ್ದ ಅಶ್ವಿನಿ ಗೌಡಗೆ ಕಿಚ್ಚ ಏನ್ ಹೇಳ್ಬೋದು? ಬನ್ನಿ ಬಿಗ್ ಬಾಸ್ ಮನೆಯಲ್ಲಿ ಏನೇನ್ ಆಗ್ತಾ ಇದೆ ನೋಡ್ತಾ ಹೋಗೋಣ. ಎಸ್ ವೀಕ್ಷಕರೇ, ಇತ್ತೀಚಿನ ಬಿಗ್ ಬಾಸ್ ಸೀಸನ್ಗಳನ್ನ ನೀವು ಗಮನಿಸ್ತಾ ಇದ್ರೆ ಹಾರಾಟ, ಕೂಗಾಟ, ಚೀರಾಟ, ಹೊಡೆದಾಟ, ಒಬ್ರಿಗೊಬ್ರ ಮೇಲೆ ಹಲ್ಲೆ ಮಾಡ್ಕೊಳ್ಳೋದೆ ಬಿಗ್ ಬಾಸ್ನ ಮೇನ್ ಕಂಟೆಂಟ್ ಆಗ್ತಾ ಇದೆಯೋ ಏನೋ ಗೊತ್ತಿಲ್ಲ. ಯಾಕಂತಂದ್ರೆ ಬರುವಂತ ಸ್ಪರ್ಧಿಗಳೆಲ್ಲ ಅಂತಂದ್ರೆ ಕಳೆದ ಒಂದು ಸೀಸನ್ನಲ್ಲಿ ಯಾವ ಒಂದು ವಿಷಯವೇ ಹೈಲೈಟ್ ಆಗಿರತ್ತೆ, ಹೈಪರ್ ಕ್ರಿಯೇಟ್ ಮಾಡಿರತ್ತಲ್ಲ, ಅಂಥದ್ದೇ ವಿಷಯಗಳನ್ನ ಮತ್ತೆ ರೀಕ್ರಿಯೇಟ್ ಮಾಡುವಂತಹ ಪ್ರಯತ್ನದಲ್ಲಿ ಸ್ಪರ್ಧಿಗಳು ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಕಳೆದ ಒಂದು ಸೀಸನ್ನಲ್ಲಿ ಲಾಯರ್ ಜಗದೀಶ್ ಮತ್ತೆ ರಂಜಿತ್ ಇಬ್ರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋ ಕಾರಣಕ್ಕಾಗಿ ಬಿಗ್ ಬಾಸ್ ಅವರಿಬ್ಬರನ್ನ ನಿರ್ದಾಕ್ಷಿಣ್ಯವಾಗಿ ಹೊರಹಾಕಿತ್ತು. ಆದ್ರೆ ಅಲ್ಲಿ ಒಂದು ವಿಚಾರ ಏನಾಯ್ತು ಅಂತಂದ್ರೆ ಅವರಿಬ್ಬರ ಆ ಗದ್ದಲ ಇಡೀ ಕರ್ನಾಟಕದಾದ್ಯಂತ ಸದ್ದು ಸುದ್ದಿಯನ್ನ ಮಾಡ್ತು. ಅಂತಂದ್ರೆ ಒಂದು ಮೇನ್ ನ್ಯೂಸ್ಗಿಂತ ಅತಿ ಹೆಚ್ಚಿನ ಹೈಪ್ ಕ್ರಿಯೇಟ್ ಮಾಡಿತ್ತು ಅಂತಂದ್ರೂ ಕೂಡ ತಪ್ಪಿಲ್ಲ. ಆ ರೀತಿ ನ್ಯೂಸ್ ಕ್ರಿಯೇಟ್ ಆಗಿರೋ ಕಾರಣಕ್ಕಾಗಿ ಲಾಯರ್ ಜಗದೀಶ್ ಅವ್ರಿಗೆ ಅದೊಂದು ರೀತಿ ಪ್ಲಸ್ಸೇ ಆಯಿತು, ಒಂದು ರೀತಿ ವರ ಅಂತಂದ್ರೂ ಕೂಡ ತಪ್ಪಿಲ್ಲ. ಅಂತಂದ್ರೆ ಒಂದು ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರಿಗೆ ಇನ್ನಷ್ಟು ಫ್ಯಾನ್ ಬೇಸ್ ಕ್ರಿಯೇಟ್ ಆಯಿತು, ಮತ್ತೆ ಅವರ ಪರ ಹೆಚ್ಚು ಜನ ವಾದ ಮಾಡಲು ನಿಂತ್ಕೊಂಡ್ರು. ಅದರ ಜೊತೆಗೆ ಒಂದು ರೀತಿ ಹೀರೋಯಿಸಮ್ ಬಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಅಷ್ಟರ ಮಟ್ಟಿಗೆ ಲಾಯರ್ ಜಗದೀಶ್ ಅವರಿಗೆ ಹೈಪ್ ಕ್ರಿಯೇಟ್ ಮಾಡಿಕೊಟ್ಟಿದ್ದಂತಹ ಸೀಸನ್ 11. ಅವರು ಎರಡೇ ವಾರ ಬಿಗ್ ಬಾಸ್ ಮನೆಯಲ್ಲಿ ಇದ್ರೂ ಸಹಿತ ಎಲ್ಲರೂ ನೆನಪಿಟ್ಟುಕೊಳ್ಳುವಂತಹ ರೀತಿಯಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಕಳೆದಂತಹ ದಿನಗಳು. ಸೊ ಹೀಗಾಗಿ ಎಲ್ಲರೂ ಕೂಡ ಅದನ್ನೇ ಫಾಲೋ ಮಾಡೋಣ ಅಂತ ಹೇಳಿ ಯೋಚನೆಯಲ್ಲಿದ್ದಾರೋ ಏನೋ ಗೊತ್ತಿಲ್ಲ. ನೀವು ಈ ಸೀಸನ್ ಅಲ್ಲಿ ಗಮನಿಸ್ಬೋದು ಅಂತಂದ್ರೆ ಅಶ್ವಿನಿ ಗೌಡ ಅವರು ಬರುತ್ತಲೇ ಅಂತಂದ್ರೆ ಈ ಒಂದು ಸೀಸನ್ ಆರಂಭದಿಂದಲೂ ಸಹಿತ ಅಂತಂದ್ರೆ ಇವಾಗ ಒಂದು ವಾರ ಆಯ್ತು ಶುರುವಾಗಿ, ಆರಂಭದ ದಿನದಿಂದ ಇಲ್ಲಿವರೆಗೂ ಅಶ್ವಿನಿ ಗೌಡ ಅವರು ಏನಾದ್ರೂ ಮಾತನಾಡಿದ್ರು ಸಹಿತ, ಯಾವುದೇ ಸ್ಪರ್ಧೆ ಏನಾದ್ರೂ ಹೇಳಿದ್ರು ಸಹಿತ ಅದರಲ್ಲಿ ಒಂದು ಖ್ಯಾತಿಯನ್ನ ಹುಡುಕ್ತಾನೆ ಇರ್ತಾರೆ, ಒಂದು ಕಾಂಟ್ರವರ್ಸಿನ ಹುಡುಕ್ತಾನೆ ಇರ್ತಾರೆ. ಅದನ್ನ ಇವರು ತಪ್ಪಾಗಿ ಗ್ರಹಿಸ್ತಾರಾ ಅಥವಾ ಇವರು ತಪ್ಪಾಗಿ ಅದನ್ನ ತೆಗೆದುಕೊಳ್ತಾ ಇದ್ದಾರೋ ಗೊತ್ತಾಗ್ತಾ ಇಲ್ಲ. ಒಂದಲ್ಲ ಒಂದು ವಿಚಾರಕ್ಕೆ ಮನೆಯಲ್ಲಿ ಗದ್ದಲ ಆಗ್ತಾ ಇದೆ ಅಶ್ವಿನಿ ಗೌಡ ಇಂದ. ಸೊ ಅಂತಂದ್ರೆ ಇವರು ರಾಜಮಾತೆ ಅಂತ ಹೇಳಿ ಇವರು ಒಂದು ಪಟ್ಟಾಭಿಷೇಕವನ್ನ ತಾವ್ ತಾವೇ ಮಾಡಿಕೊಂಡು ರಾಜಮಾತೆಯ ಕ್ಯಾರೆಕ್ಟರ್ನಲ್ಲಿ ಇವರು ತುಂಬಾ ಇನ್ವಾಲ್ವ್ ಆಗಿ ಬಿಗ್ ಬಾಸ್ ಮನೆಯನ್ನ ಆಳ್ತಾ ಇದ್ದಂತಹ ರೀತಿಯಲ್ಲಿ ವರ್ತನೆಯನ್ನ ಮಾಡಿದ್ರು. ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ನಾವು ಯಾರಿಗೂ ಕೂಡ ಯಾವುದೇ ಕಿರೀಟವನ್ನ ಕೊಟ್ಟಿಲ್ಲ, ಅರಸ ಅರಸಿ ಸೇವಕಿಯರು ಸೇವಕರು ಅಷ್ಟೇ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕ್ಯಾರೆಕ್ಟರ್ಗಳು ಅಂತ ಹೇಳಿ ಅದನ್ನಷ್ಟೇ ಲೀಡ್ ಮಾಡಿ ನೀವು ಅಂತ ಹೇಳಿ ಸುದೀಪ್ ಅವರು ಕಿವಿ ಮಾತನ್ನ ಹೇಳಿದ್ರು. ಅದರ ನಂತರ ಅಶ್ವಿನಿ ಗೌಡ ಅವರು ಸರಿ ಹೋಗ್ತಾರೆ ಅನ್ನೋಷ್ಟರಲ್ಲಿ ಈ ವಾರದ ಆರಂಭದಲ್ಲಿ ಮತ್ತೆ ಅದೇ ಖ್ಯಾತಿಯನ್ನ ತೆಗೆದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ತಮ್ಮ ಆಳ್ವಿಕೆಯನ್ನೇ ಶುರು ಮಾಡಿದ್ದಾರೆ. ಸೊ ಹೀಗಾಗಿ ಬೇಸತ್ತಿರುವಂತ ಉಳಿದ ಸ್ಪರ್ಧಿಗಳು ಹೇಗಾದ್ರೂ ಮಾಡಿ ಇವರನ್ನ ಹಣಿಬೇಕು, ಇವರ ವಾಯ್ಸನ್ನ ಕಡಿಮೆ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸೇವಕ ಸೇವಕಿ ಆಗಿರುವಂತಹ ಅಂತಂದ್ರೆ ಈ ಜಂಟಿ ಸ್ಪರ್ಧಿಗಳು ಅವರ ಮಾತನ್ನ ಲೆಕ್ಕಿಸ್ತಾ ಇಲ್ಲ, ಅವರು ಹೇಳಿದ ಕೆಲಸವನ್ನ ಮಾಡ್ತಾ ಇಲ್ಲ, ನಾವ್ ಯಾಕೆ ಮಾಡ್ಬೇಕು ಅಂತ ಹೇಳಿ ತಿರುಗೇಟನ್ನ ಕೊಡ್ತಾ ಇದ್ದಾರೆ, ದಂಗೆಯನ್ನ ಹೇಳ್ತಾ ಇದ್ದಾರೆ. ನಿನ್ನೆ ನೀವು ಕಳೆದ ಒಂದು ಎಪಿಸೋಡ್ ಅನ್ನು ಕೂಡ ಗಮನಿಸಿರ್ಬೋದು. ರಾತ್ರಿ ಆದ್ರೂ ಸಹಿತ ಮಲಗ್ತಾ ಇಲ್ಲ ಸ್ಪರ್ಧಿಗಳು, ಇದೇ ಒಂದು ಚರ್ಚೆಯಲ್ಲಿದ್ದಾರೆ. ನಾವು ನಿಮ್ಮಿಂದ ಅಡುಗೆನ ಮಾಡಿಸ್ಕೊಳ್ಳೋದಿಲ್ಲ, ನೀವು ಅಡುಗೆ ಮಾಡೋ ತಕ್ಕದ್ದು, ನೀವು ಊಟ ಮಾಡೋ ತಕ್ಕದ್ದು, ಈ ರೀತಿಯಾದಂಥ ಒಂದಿಷ್ಟು ಕಾನ್ವರ್ಸೇಷನ್ ಆದೇಶಗಳು, ಈ ಆದೇಶಗಳನ್ನು ಪಾಲಿಸದಂತಹ ಸೇವಕ ಸೇವಕಿಯರು, ಹೀಗೆ ಒಂದಷ್ಟು ಗೊಂದಲದ ಗೂಡಾಗಿ ಇತ್ತು ಬಿಗ್ ಬಾಸ್ ಮನೆ. ಸೊ ಇದನ್ನ ಅರಿತಂತಹ ಬಿಗ್ ಬಾಸ್ ಈ ಸಮಸ್ಯೆಯನ್ನ ಹೋಗ್ಲಾಡಿಸ್ಬೇಕು, ಇದಕ್ಕೊಂದು ಮುಕ್ತಿನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾದಂತಹ ಸುದಿ ಅವರನ್ನ ರಾಜ ರಾಕ್ಷಸನಾಗಿ ಆಯ್ಕೆಯನ್ನ ಮಾಡಿದ್ರು. ನೋಡಿ, ಕಳೆದ ಒಂದು ಸೀಸನ್ ನಲ್ಲಿ ಈ ಸೀಸನ್ ಕಂಪ್ಲೀಟ್ ಆಗುವಂತಹ ಸಂದರ್ಭದಲ್ಲಿ ಉಗ್ರ ಮಂಜು ಅವರಿಗೆ ಒಂದು ರಾಜನ ಕ್ಯಾರೆಕ್ಟರ್ನ ಕೊಟ್ಟಿರ್ತಾರೆ, ನಿಕೃಷ್ಟ ರಾಜನ ಕ್ಯಾರೆಕ್ಟರ್ನ ಕೊಟ್ಟಿರ್ತಾರೆ. ಸೊ ಆ ಒಂದು ಪರ್ಫಾರ್ಮೆನ್ಸ್ ಏನಿದೆಯಲ್ಲ ಅದೊಂದು ರೀತಿ ಅಮೇಸಿಂಗ್ ಪರ್ಫಾರ್ಮೆನ್ಸ್ ಅಂತಂದ್ರೂ ಕೂಡ ತಪ್ಪಿಲ್ಲ. ಆ ಆಟ ತುಂಬಾ ಚೆನ್ನಾಗಿ ಹೋಯ್ತು, ಒಂದೊಳ್ಳೆ TRPನೂ ಕೂಡ ತಂದು ಕೊಟ್ಟಿತ್ತು ಅವರಿಗೆ ಅಂತಂದ್ರೂ ಕೂಡ ತಪ್ಪಿಲ್ಲ. ಸೊ ಹೀಗಾಗಿ ಬಿಗ್ ಬಾಸ್ ಮನೆ ಸದ್ಯಕ್ಕೆ ಗದ್ದಲದ ಗೂಡಾಗಿರೋ ಕಾರಣಕ್ಕಾಗಿ ಇವರೆಲ್ಲರ ಮೇಲೆ ಒಬ್ಬ ಆಳ್ವಿಕೆ ಮಾಡುವಂತಹ ಆಳುವಂತಹ ರಾಜನನ್ನ ನೇಮಕ ಮಾಡಬೇಕು ಅಂತ ಹೇಳಿ ಬಿಗ್ ಬಾಸ್ ಹೊಸದೊಂದು ಥೀಮ್ ಅನ್ನ ಕ್ರಿಯೇಟ್ ಮಾಡಿದೆ. ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆ ಆಗಿರುವಂತಹ ಸುದಿ ಅವರನ್ನ ರಾಜ ರಾಕ್ಷಸ, ಅದು ನಿಕೃಷ್ಟ ರಾಜ ರಾಕ್ಷಸ, ರಾಕ್ಷಸ ನೋಡಿ ಇವರಂತಂದ್ರೆ ಎಲ್ಲರೂ ಭಯ ಪಡಬೇಕು, ಇವರು ಏನ್ ಕೊಡ್ತಾರಲ್ಲ ಆದೇಶ ಅದೆಲ್ಲವನ್ನು ಕೂಡ ಇವರು ನಿಭಾಯಿಸಬೇಕು, ಅದನ್ನ ಫಾಲೋ ಮಾಡಬೇಕು. ಹೀಗೆ ಒಂದಷ್ಟು ರೀತಿಯಾದಂಥ ರೂಲ್ಸ್ ರೆಗ್ಯುಲೇಷನ್ ಈ ರಾಜ ರಾಕ್ಷಸನ ಸುತ್ತ ಇರತ್ತೆ. ಸೊ ಅದನ್ನ ಫಾಲೋ ಮಾಡಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ, ಇಲ್ಲಾಂದ್ರೆ ಮನೆಯಿಂದ ಹೊರಗೆ ಹೋಗ್ತಾರೆ. ಇಂತಹ ನಿಕೃಷ್ಟ ರಾಜ ರಾಕ್ಷಸನ ಈ ರಾಜ್ಯಭಾರದಲ್ಲಿ ದಬ್ಬಾಳಿಕೆಯನ್ನ ಮಾಡ್ತಾ ಇರುವಂತಹ ಅಶ್ವಿನಿ ಗೌಡ ಇವ್ರು ನೋಡಿ, ಬಿಗ್ ಬಾಸ್ ಮನೆಯಲ್ಲೇ ಒಂದು ರೂಲ್ ಇರುತ್ತೆ. ಅಶ್ವಿನಿ ಗೌಡ ಅವರೇ ಇನ್ನೊಂದು ನಿಯಮವನ್ನ ಅವರು ಜಾರಿಗೆ ತರ್ತಾರೆ. ಆ ಪ್ರಯತ್ನವನ್ನ ಯಾವಾಗಲೂ ಕೂಡ ಮಾಡ್ತಾ ಇದ್ದಾರೆ ಒಂದು ವಾರದಿಂದ, ಅದನ್ನ ನೀವು ಗಮನಿಸ್ತಾ ಇದ್ದೀರಾ. ಸೊ ಈಗ ರಾಜ ರಾಕ್ಷಸ ಹೇಳ್ದಂಗೆ ಇವ್ರು ಕೇಳಬೇಕಾಗಿರೋ ಕೆಲಸ ಯಾರ್ದು? ಎಲ್ಲರದು, ಬಿಗ್ ಬಾಸ್ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗಳದ್ದು. ಆದರೆ ಅದ್ಯಾವುದಕ್ಕೂ ಕೂಡ ಕ್ಯಾರೆ ಅಂತ ಇಲ್ಲ ಅಶ್ವಿನಿ ಗೌಡ. ಸೊ ಮತ್ತೆ ಇವರು ಹೋಗಿ ಸೇವಕಿ ಸೇವಕರ ಜೊತೆಗೆ ಮತ್ತೆ ಜಗಳಕ್ಕೆ ಬಿದ್ದಿದ್ದಾರೆ. ಈ ಸಂದರ್ಭದಲ್ಲಿ ನೋಡಿ ನೋಡಿ ಬೇಸತ್ತಂತಹ ಅಶ್ವಿನಿ ಅವರು ಅಂತಂದ್ರೆ ಈ ಸೇವಕ ಸೇವಕಿಯರ ತಂಡದಲ್ಲಿ ಅಂತಂದ್ರೆ ಜಂಟಿ ತಂಡದಲ್ಲಿರುವಂತಹ ಅಶ್ವಿನಿ ಅವರು ಇವರ ಮಾತಿಗೆ ಅವರು ಕೂಡ ಎದುರೇಟನ್ನ ಕೊಡ್ತಾರೆ, ಕೌಂಟರ್ ಅಟ್ಯಾಕ್ ಅನ್ನ ಮಾಡ್ತಾರೆ. ಎಲ್ಲಿವರೆಗೂ ಅಂತಂತಂದ್ರೆ who the hell are you ಅಂತ ಹೇಳಿ ಅಶ್ವಿನಿ ಗೌಡ ಅವರು ಬಳಕೆಯನ್ನ ಮಾಡ್ತಿದ್ದಾರೆ ಪದವನ್ನ. ಇನ್ನೊಂದು ಕಡೆಗೆ ಇಲ್ಲಿ ಅಶ್ವಿನಿ ಅವರು ನಿಮ್ಮ ಕಿರ್ಚಾಟ ಹಾರಾಟವನ್ನ ನೋಡಿ ನಾವು ಭಯ ಪಡೋದಿಲ್ಲ ಅಂತ ಹೇಳಿ ಅವರು ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ನಿಮಗೆ ಆಟ ಆಡಕ್ ಬಂದಿಲ್ಲ ಅಂತಂದ್ರೆ ಈ ರೀತಿಯಾಗಿ ಏನಕ್ಕೆ ಮಾಡ್ತೀರಾ, ಏನಕ್ಕೆ ಬರ್ತೀರಾ ನೀವು ಬಿಗ್ ಬಾಸ್ ಮನೆಗೆ ಅನ್ನೋ ಥರ. ಬಿಗ್ ಬಾಸ್ಗೆ ನಾನು ಏನನ್ನೋದು ಗೊತ್ತು, ಜನಕ್ಕೆ ಏನನ್ನೋದು ಗೊತ್ತು. ಸೊ ಹಾಗಾಗಿ ನಾ ಸಾಧನೆ ಮಾಡಿರೋ ಕಾರಣಕ್ಕಾಗಿ ನಾ ಬಿಗ್ ಬಾಸ್ ಮನೆ ಒಳಗಡೆ ಬಂದಿದ್ದೀನಿ, ಅದನ್ನ ನಿನ್ನಿಂದ ನಾನು ಕೇಳಬೇಕಾಗಿಲ್ಲ, ಈ ರೀತಿಯಾದಂತಹ ಮಾತು. ಹೀಗೆ ಮಾತುಗಳು ವಿಕೋಪಕ್ಕೆ ತಿರುಗಿ ಇಬ್ರು ಒಬ್ರಿಗೊಬ್ರು ಹೊಡೆದಾಡ್ಕೊಳ್ಳೋ ಹಂತಕ್ಕೆ ತಲುಪಿದ್ದಾರೆ. ಅದೇನೋ ನೋಡಿ ನೀವು ಪ್ರೋಮೋದಲ್ಲಿ ಗೊತ್ತಾಗುತ್ತೆ, ಇಬ್ರು ಕೈ ಕೈ ಮಿಸಲಾಯಿಸೋ ಹಂತಕ್ಕೆ ತಲುಪ್ತಾರೆ. ಇನ್ನೊಂದು ಕಡೆಗೆ ಕೈ ತಿರುವಿದಂತೆಯೂ ಕೂಡ ಆಗುತ್ತೆ. ಅಂತಂದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರು ಕೂಡ ಅವರ ಕೈಯನ್ನ ಹಿಡಿದಿದ್ದಾರೆ, ಅದನ್ನ ನೀವು ಗಮನಿಸ್ಬೋದು. ಇನ್ನೊಂದು ಕಡೆ ಅಶ್ವಿನಿ ಅವರ ಕೈ ತಿರುತ್ತಾ ಇದ್ದಾರೆ ಅನ್ನೋಂಗೆ. ಇನ್ನೊಂದು ಕಡೆಗೆ ಇಲ್ಲಿ ಅಶ್ವಿನಿ ಗೌಡ ಏನ್ ತೋರಿಸ್ತಾರೆ ಅಂತಂದ್ರೆ ಅವರ ಬೆರಳಿಗೆ ಇವರು ಗಾಯ ಮಾಡಿದ್ದಾರೆ ಅಂತಂದ್ರೆ ಮೇ ಬಿ ಇವರು ಕೈ ಕೈ ಮಿಸಲಾಯಿಸೋ ಹಂತದಲ್ಲಿ ಸಮಯದಲ್ಲಿ ಅಶ್ವಿನಿ ಅವರ ಉಗುರು ತಾಗಿರೋ ಕಾರಣಕ್ಕಾಗಿ ಇಲ್ಲಿ ಅಶ್ವಿನಿ ಗೌಡ ಅವರ ಕೈಯಲ್ಲಿ ಬ್ಲಡ್ ಬರ್ತಾ ಇದೆ ಅಂತ ಅನ್ಸುತ್ತೆ. ಸೊ ಹೀಗಾಗಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದೀರಾ ನೀವು ಅಂತ ಹೇಳಿ ಆ ಒಂದು ವಿಷಯವನ್ನೇ ಹೈಲೈಟ್ ಮಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಅಂತ ಹೇಳಿ ಅನಿಸ್ತಾ ಇದೆ. ಇಲ್ಲಿ ನಿಮಗೆ ಗೊತ್ತು, ಪ್ರತಿಯೊಂದು ವಿಚಾರದಲ್ಲೂ ತಪ್ಪು ಹುಡುಕ್ತಾ ಇರುವಂತ ಅಶ್ವಿನಿ ಗೌಡಗೆ ಈಗ ಅಲ್ಲೊಂದು ಚಿಕ್ಕ ಗಾಯ ಆಗಿದೆ. ಸೊ ಅದನ್ನೇ ಈಗ ಇನ್ನಷ್ಟು ಹೈಪರ್ ಆಗಿ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನೋಡೋಣ, ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು. ಒಟ್ಟಿನಲ್ಲಿ ಮ್ಯಾನ್ ಹ್ಯಾಂಡ್ಲಿಂಗ್ ಅನ್ನೋದಿಲ್ಲ ಬಿಗ್ ಬಾಸ್ ಮನೆಯಲ್ಲಿ. ನೀವು ಕಳೆದ ಒಂದು ಸೀಸನ್ ಅಲ್ಲಿ ನೋಡಿದ್ರಿ, ಲಾಯರ್ ಜಗದೀಶ್ ರಂಜಿತ್ ಅವರು ಹೊಡೆದಾಡಿದ್ರು, ಜಸ್ಟ್ ತಳ್ಳಿದ್ರು ಅನ್ನೋ ಕಾರಣಕ್ಕಾಗಿ ಅವರಿಬ್ರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗುವ ಸನ್ನಿವೇಶ ಎದುರಾಯಿತು. ಇನ್ನೊಂದು ಕಡೆಗೆ ಭವ್ಯ ಗೌಡ ಹನುಮಂತ ಲಮಾಣಿಗೆ ಅಂತಂದ್ರೆ ಆಟದ ಬರದಲ್ಲಿ, ಆ ಸಿಟ್ಟಿನ ಬರದಲ್ಲಿ ಅವರು ಫ್ಲೂಕಲ್ಲಿ ಬೆನ್ನಿಗೆ ಹೊಡೆದಿರ್ತಾರೆ ಆ ಹನುಮಂತ ಲಮಾಣಿಗೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅಂಥದ್ದಕ್ಕೂ ಕೂಡ ಅಲೋವಿಲ್ಲ. ಸೊ ಹೀಗಾಗಿ ಕಿಚ್ಚನ ಪಂಚಾಯಿತಿಯಲ್ಲಿ ಭವ್ಯ ಗೌಡಗೆ ಇಲ್ಲಿ ಸುದೀಪ್ ಅವರು ತರಾಟೆನ ತೆಗೆದುಕೊಳ್ತಾರೆ. ಒಂದು ವೇಳೆ ಹನುಮಂತ ಲಮಾಣಿ ಅವರು ತಿರುಗಿಸಿ ನಿಂತ್ಕೊಂಡಿದ್ರೆ ನೀವಿವತ್ತು ಇರಕ್ ಆಗ್ತಾ ಇತ್ತಾ ಅಂತ ಹೇಳಿ ಸುದೀಪ್ ಅವರು ಭವ್ಯ ಅವರಿಗೆ ತರಾಟೆನ ತೆಗೆದುಕೊಂಡಿದ್ರು. ಸೊ ಕಾದ್ ನೋಡೋಣ ಅಶ್ವಿನಿ ಗೌಡ ಅವರ ಪರಿಸ್ಥಿತಿ ಏನಾಗ್ಬೋದು, ಇನ್ನೊಂದು ಕಡೆಗೆ ಅಶ್ವಿನಿ ಅವರ ಪರಿಸ್ಥಿತಿನೂ ಏನಾಗ್ಬೋದು. ಪ್ರೋಮೋದಲ್ಲಿ ಒಂದು ಝಲಕನ್ನ ಬಿಟ್ಟಿದ್ದಾರೆ, ನಾವು ಎಪಿಸೋಡಲ್ಲೇ ನೋಡ್ಬೇಕಾಗತ್ತೆ ಯಾರ್ದು ತಪ್ಪಿದೆ, ಯಾರು ಹಾರಾಟ ತೂರಾಟ ಮತ್ತು ಕಿರ್ಚಾಟ ಮಾಡಿದ್ರು, ಯಾರು ಹೊಡೆದಾಡೋಕ್ಕೆ ಮುಂದಾದ್ರು, ಯಾರ ಮಾತು ಪ್ರೋವಕ್ ಆಗ್ತಾ ಇತ್ತು. ಸೊ ಇದೆಲ್ಲವನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ. ಇಲ್ಲಿ ಇನ್ನೊಂದು ಕಡೆಗೆ ಇಲ್ಲಿ ರಾಜ ರಾಕ್ಷಸನ ಕ್ಯಾರೆಕ್ಟರ್ನಲ್ಲಿರುವಂತಹ ಸುದಿ ಅವರು ಇದೆಲ್ಲವನ್ನು ಕೂಡ ನೋಡಿಕೊಂಡು ಕೈ ಕಟ್ಕೊಂಡು ಕೂತಿರೋದೇನಿದೆಯಲ್ಲ, ಅದು ಪ್ರೋಮೋದಲ್ಲಿ ತುಂಬಾ ಸ್ಪಷ್ಟವಾಗಿ ತೋರಿಸಿದ್ದಾರೆ ಅವರು. ಸೊ ಆ ವಿಚಾರ ಇಲ್ಲಿ ಕಿಚ್ಚನ ಪಂಚಾಯತಿಯಲ್ಲಿ ಹೈಲೈಟ್ ಆಗುತ್ತೆ. ಯಾಕಂತಂದ್ರೆ ಕಂಟೆಸ್ಟೆಂಟ್ಗಳು ಆ ರೀತಿಯಾಗಿ ಹೊಡೆದಾಡ್ಕೊಳ್ತಾ ಇದ್ದಾರೆ. ಸೊ ಹೀಗಿದ್ರು ಸಹಿತ ಅವ್ರಿಗೆ ತುಂಬಾ ಅಂದ್ರೆ ಪವರ್ಫುಲ್ ಆಗಿರುವಂತಹ ಅಥಾರಿಟಿನೇ ಇದೆ, ಏನ್ ಬೇಕಾದ್ರೂ ಮಾಡುವಂತಹ ಒಂದು ಅಥಾರಿಟಿ ಇದೆ. ಸೊ ಹಾಗಿದ್ರು ಸಹಿತ ಇಲ್ಲಿ ಸುದಿಯವರು ಸುಮ್ಮನೆ ಕುತ್ಕೊಂಡು ನೋಡ್ತಾ ಇದ್ದಾರೆ, ಏನಾದರೂ ಮಾಡಬೇಕು ಅಥವಾ ಸ್ಪರ್ಧಿಗಳನ್ನ ಡೈವರ್ಷನ್ ಮಾಡಬೇಕು, ಅದೇನು ಜಗಳದಿಂದ ಇರುತ್ತಲ್ಲ ಅದರಿಂದ ಅವ್ರನ್ನ ಹೊರ ಕರ್ಕೊಂಡು ಬರೋ ಹಂಗೆ, ಅವ್ರಿಗೇನಾದ್ರೂ ಒಂದು ಶಿಕ್ಷೆ ಕೊಡೋ ಹಂಗೆ, ಈ ರೀತಿಯಾಗಿ ಏನಾದರೂ ಒಂದು ಮಾಡಬೇಕು. ಆದರೆ ಮನೆ ಹತ್ಕೊಂಡು ಹುರಿತಾ ಇದೆ. ಹೀಗಿದ್ರೂ ಸಹಿತ ಸುದಿ ಅವರನ್ನ ನೋಡ್ಕೊಂಡು ಸುಮ್ಮನೆ ಕೂತಿದ್ದಾರೆ. ಸುಮ್ಮನೆ ಬಣ್ಣ ಹಚ್ಕೊಂಡು ಕ್ಯಾರೆಕ್ಟರ್ನಲ್ಲಿ ಇರೋದಲ್ಲ, ಅದನ್ನು ನಿಭಾಯಿಸಬೇಕು ಅನ್ನೋದನ್ನ ಜನಗಳು ಮಾತಾಡ್ತಾ ಇದ್ದಾರೆ. ಕಾದ್ ನೋಡೋಣ ಸುದಿ ಅವರಿಗೆ ಕಿಚ್ಚ ಸುದೀಪ್ ಅವರು ಯಾವ ರೀತಿ ತರಾಟೆ ತೆಗೆದುಕೊಳ್ಬೋದು. ಇನ್ನೊಂದು ಕಡೆಗೆ ಕಿಚ್ಚನ ಪಂಚಾಯಿತಿಯಲ್ಲಿ ಈ ವಾರ ಅತಿ ಹೆಚ್ಚಾಗಿ ಅಶ್ವಿನಿ ಗೌಡ ಅವ್ರಿಗೆ ಸುದೀಪ್ ಅವರು ಮಾತನಾಡ್ತಾರೆ ಅನ್ನೋದಿದೆ. ಕಾದ್ ನೋಡ್ಬೇಕಾಗತ್ತೆ ಸುದೀಪ್ ಅವರು ಯಾವ ರೀತಿಯಾಗಿ ಮಾತಾಡ್ತಾರೆ ಅಂತ ಹೇಳಿ. ಇನ್ನೊಂದು ಕಡೆಗೆ ಇಲ್ಲಿ ಒಟ್ಟಿನಲ್ಲಿ ಹೊಡೆದಾಟ ಬಡದಾಟ ಇದೇ ವಿಚಾರವೇ ಹಲವು ಸೀಸನ್ಗಳಿಂದ ಇದು ಮುಂದುವರಿತಾ ಇದೆ. ಸೊ ಇದನ್ನೇ ಫಾಲೋ ಮಾಡ್ತಾ ಇರುವಂಥ ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಯಾವ ರೀತಿಯಾಗಿ ತರಾಟೆ ತೆಗೆದುಕೊಳ್ಳುತ್ತೆ, ಅಥವಾ ಏನಾದರೂ ಒಂದು ನಿರ್ದಾಕ್ಷಿಣ್ಯವಾಗಿ ಅವ್ರಿಗೇನಾದ್ರೂ ಒಂದು ಶಿಕ್ಷೆಯನ್ನು ಕೊಡುತ್ತಾ, ಅಥವಾ ಮನೆಯಿಂದನೇ ಹೊರಗೆ ಹಾಕ್ತಾರ, ಹೊರ ಹಾಕಿದ್ರೂ ಸಹಿತ ಈ ಅಶ್ವಿನಿ ಗೌಡಗೆ ಹೊರಗೆ ಹಾಕ್ತಾರ ಅಥವಾ ಅಶ್ವಿನಿಗೆ ಹೊರಗೆ ಹಾಕ್ತಾರೆ, ಏನೇನೆಲ್ಲ ಆಗ್ಬೋದು ಇದೆಲ್ಲವನ್ನು ಕೂಡ ನಾವು ಎಪಿಸೋಡಲ್ಲಿ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಅಲ್ಲಿವರೆಗೂ ಈ ಅನಲೈಸೇಷನ್ ಬಗ್ಗೆ, ಈ ಒಂದು ರಿವ್ಯೂ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ, ನಮಸ್ಕಾರ.